ಹಾಯ್ ಸ್ನೇಹಿತರ, ಎಲ್ಲರಿಗೂ ನಮಸ್ಕಾರ. indiavsEngland ಮೊದಲ ODI ಪಂದ್ಯದಲ್ಲಿ ಟೀಮ್ ಇಂಡಿಯಾ ಬೌಲಿಂಗ್ನಲ್ಲೂ ಅಲ್ಲದೆ ಬ್ಯಾಟಿಂಗ್ನಲ್ಲೂ ಕೂಡ ಡಾಮಿನೇಟ್ ಮಾಡಿದೆ ಅಂತಾನೆ ಹೇಳ್ತೀನಿ. ಮೊದಲು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡ ಇಂಗ್ಲೆಂಡ್ ಟಾಪ್ ಆರ್ಡರ್ನಲ್ಲಿ ಬಂದ ಫಿಲಿಪ್ ಸಾಲ್ಟ್ ಅವರು 43 ರನ್ ಹೊಡೆದಿದ್ದಾರೆ ಹಾಗೂ ಬೆನ್ ಡಕೆಟ್ ಅವರು 32 ರನ್ ಹೊಡೆದಿದ್ದಾರೆ. ಫಿಲಿಪ್ ಸಾಲ್ಟ್ ಹಾಗೂ ಬೆನ್ ಡಕೆಟ್ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ತೀನಿ. ಇನ್ನು ನಂತರ ಬಂದ ಜೋ ರೂಟ್ ಅವರು 19 ರನ್ ಹೊಡೆದಿದ್ದಾರೆ. ಇನ್ನು ಹ್ಯಾರಿ ಬ್ರೂಕ್ ಅವರು 0ಗೆ ಔಟ್ ಆಗಿದ್ದಾರೆ. ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಜೋಸ್ ಬಟ್ಲರ್ ಆಲ್ಸೋ ಕ್ಯಾಪ್ಟನ್ ಕೂಡ ಹೌದು. ಆಡಿದಂಥ 67 ಬಾಲ್ಗಳಲ್ಲಿ 52 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಆಲ್ಸೋ 50 ಕೂಡ ಬಂತು. ಇನ್ನು RCB purchase ಮಾಡಿರುವಂಥ ಜೇಕಬ್ ಬೆಥೆಲ್ ಅವರು ಆಡಿದಂಥ 64 ಬಾಲ್ಗಳಲ್ಲಿ 51 ರನ್ ಹೊಡೆದು ಔಟ್ ಆಗಿದ್ದಾರೆ. ಆಲ್ಸೋ 50 ಕೂಡ ಬಂತು. ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಾನೆ ಹೇಳ್ತೀನಿ. ಇನ್ನು ಲಿಯಾಮ್ ಲಿವಿಂಗ್ಸ್ಟನ್ ಅವರು ಆಡಿದಂಥ 10 ಬಾಲ್ಗಳಲ್ಲಿ 5 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇನ್ನು ಬೇಡನ್ ಕರ್ಸೆ ಅವರು 10 ರನ್ ಹೊಡೆದು ಔಟ್ ಆಗಿದ್ದಾರೆ. ಇನ್ನು ಆದಿಲ್ ರಶೀದ್ ಅವರು 8 ರನ್ ಹೊಡೆದು ಔಟ್ ಆಗಿದ್ದಾರೆ. ಇನ್ನು ಜೋಫ್ರಾ ಆರ್ಚರ್ ಅವರು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದು ಮ್ಯಾಚ್ ನ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ತೀನಿ. 18 ಬಾಲಿಗೆ 21 ರನ್ ಹೊಡೆದಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು. ಶಕೀಬ್ ಮೊಹಮ್ಮದ್ ಅವರು 2 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಟೀಮ್ ಇಂಡಿಯಾ ಸೂಪರ್ ಆಗಿ ಬೌಲಿಂಗ್ ಮಾಡಿದೆ ಅಂತಾನೆ ಹೇಳ್ತೀನಿ. ಆಲ್ಸೋ ಇಂಗ್ಲೆಂಡ್ ಆಲ್ ಔಟ್ ಕೂಡ ಆಯ್ತು. 248 ರನ್ಗಳಿಗೆ ಇಂಗ್ಲೆಂಡ್ ಆಲ್ ಔಟ್ ಆಯ್ತು. ಇಂಡಿಯಾದ ಕಡೆ ಟಾಪ್ ಬೌಲಿಂಗ್ ಪರ್ಫಾರ್ಮೆನ್ಸ್ ಕುಲ್ದೀಪ್ ಯಾದವ್ 1 ವಿಕೆಟ್ ತೆಗೆದಿದ್ದಾರೆ. ರವೀಂದ್ರ ಜಡೇಜಾ ಅವರು 3 ವಿಕೆಟ್ ತೆಗೆದಿದ್ದಾರೆ. ಹರ್ಷಿತ್ ರಾಣಾ ಅವರು 3 ವಿಕೆಟ್ ತೆಗೆದಿದ್ದಾರೆ. ಈ ಕಡೆ ಮೊಹಮ್ಮದ್ ಶಮಿ ಅವರು 1 ವಿಕೆಟ್ ತೆಗೆದಿದ್ದಾರೆ. ಕ್ರೇಜಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ತೀನಿ ಇಂಡಿಯಾ ಕಡೆಯಿಂದ. 149 ರನ್ ಟಾರ್ಗೆಟ್ ಬೆನ್ನತ್ತಿದ್ದ ಟೀಮ್ ಇಂಡಿಯಾ ಸಖತ್ತಾಗಿ ಡಾಮಿನೇಟ್ ಮಾಡಿದೆ ಅಂತಾನೆ ಹೇಳ್ತೀನಿ. ಟಾಪ್ ಆರ್ಡರ್ನಲ್ಲಿ ಬಂದ ಯಶಸ್ವಿ ಜೈಸ್ವಾಲ್ ಅವರು ಆಡಿದಂತ 22 ಬಾಲ್ಗಳಲ್ಲಿ 15 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಇನ್ನು ರೋಹಿತ್ ಶರ್ಮಾ ಅವರು ಕೂಡ ಕಳಪೆ ಫಾರ್ಮ್ ನ ತಗೊಂಡ್ಬಂದಿದ್ದಾರೆ. 2 ರನ್ ಹೊಡೆದು ಔಟ್ ಆಗಿದ್ದಾರೆ. ಅಷ್ಟೇನು ಪರ್ಫಾರ್ಮೆನ್ಸ್ ಬಂದಿಲ್ಲ. ಶ್ರೇಯಸ್ ಅಯ್ಯರ್ ಅವರು 59 ರನ್ ಕಲೆ ಹಾಕಿ ಔಟ್ ಆಗಿದ್ದಾರೆ. ಸೂಪರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ತೀನಿ ಶ್ರೇಯಸ್ ಅಯ್ಯರ್ ಕಡೆಯಿಂದ. ಅಕ್ಷರ್ ಪಟೇಲ್ ಅವರು ಸೂಪರ್ ಆಗಿ ಆಡಿದ್ದಾರೆ ಅಂತಾನೆ ಹೇಳ್ಬೇಕು. ಸಖತ್ತಾಗಿ ಡಾಮಿನೇಟ್ ಮಾಡಿದ್ದಾರೆ ಗುರು. ಈ ಕಡೆ ಗಿಲ್ ಅವರು ಕೂಡ ಸೂಪರ್ ಆಗಿ ಆಡಿದ್ದಾರೆ. ಅಕ್ಷರ್ ಪಟೇಲ್ ಹಾಗೂ ಗಿಲ್ ಬ್ಯಾಟಿಂಗ್ ನೊಂದಿಗೆ ಇಂಡಿಯಾ ಗೆದ್ದಿದೆ. ಸೂಪರ್ ಆಗಿ ಆಡಿದ್ದಾರೆ ಅಂತಾನೆ ಹೇಳ್ತೀನಿ. ಇಂಡಿಯಾ T20 ನಲ್ಲೂ ಡಾಮಿನೇಟ್ ಮಾಡಿದ್ದಾರೆ, ಈ ಕಡೆ ODI ನಲ್ಲೂ ಡಾಮಿನೇಟ್ ಮಾಡಿದ್ದಾರೆ. ಸೂಪರ್ ಆಗಿ ಆಡಿದ್ದಾರೆ ಗುರು. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಗ.